ಸ್ನೇಹಿತರೆ ಎಲ್ಲರಿಗೂ ಕೂಡ ನಮಸ್ಕಾರ. ನಾನು ನಿಮ್ಮ ಮಂಜುನಾಥ್ ಆಯುರ್ವೇದಿಕ್ ಶ್ರೀ ಧನ್ವಂತರಿ ಆಯುರ್ವೇದಿಕ್ ಚಿಕಿತ್ಸಾ ಕೇಂದ್ರ, ಹೊಸಳ್ಳಿ ಕ್ಯಾಂಪ್, ಸಿಂಧನೂರು. ಗುಣಪಡಿಸಲಾಗದ ಸರ್ವ ರೋಗಗಳಿಗೂ ಭಾರತೀಯ ಆಯುರ್ವೇದ ಮತ್ತು ಯೋಗದಲ್ಲಿ ಪರಿಹಾರ ಅಂತ ಹೇಳಿ ಇಷ್ಟಪಡ್ತೀನಿ. ಅದೇ ಥರ ಇವತ್ತು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತೇಳಿ ಇವತ್ತು ನಾವು ಒಂದು ಏನೋ ಒಂದು ಎಜುಕೇಷನ್ ತಗೊಂಡು ಜೀವನದಲ್ಲಿ ಒಂದು ಮೆಟ್ಲನ್ನು ಹತ್ತಬೇಕಾದ್ರೆ ನಮ್ಮ ಒಂದು ಜ್ಞಾನ ಭಂಡಾರವನ್ನು ಹೆಚ್ಚಿಸ್ತಕ್ಕಂಥ ಶಕ್ತಿ ಅದು ಏಕೈಕ ಒಂದು ಶಿಲ್ಪಿ ಯಾರಪ್ಪ ಅಂದರೆ ಅದು ಗುರು ಅಥವಾ ಶಿಕ್ಷಕ ಅಂತ ಹೇಳಿ ಇಷ್ಟಪಡ್ತೀವಿ. ಹಾಗಾಗಿ ಇವತ್ತು ನಾವು ಸಿಂಧನೂರಲ್ಲಿ ಲೋಕಲ್ ಸಿಟಿಯಲ್ಲಿ ಉಪ್ಪರೋಡೆ ಒಂದು ಶಾಲೆಯಲ್ಲಿ ಇವತ್ತು ಬಂದಿದ್ದೀನಿ ಸ್ನೇಹಿತರೆ. ಸೊ ಇವರಿಗೆ ಕಳೆದ ಎರಡು ದಿನ ಎರಡರಿಂದ ಮೂರು ದಿನಗಳಿಂದ ನಾನು ಒಂದು ಪ್ರಾಡಕ್ಟ್ ಕೊಟ್ಟೆ ಇವರಿಗೆ. ಇವರು ನಮ್ಮ ಸರ್ಗೆ ಪರಿಚಯ. ಸರ್, ತಮ್ಮ ಹೆಸರು ಸರ್?
ಸಿದ್ದಪ್ಪ ಬಸರಕೋಡ್ರಿ,
ಹಾಂ ಸರ್. ಈಗ ಇಲ್ಲಿ ಎಷ್ಟು ವರ್ಷ ಆಯ್ತು ಸರ್?
ಹೆಚ್ಚಾಗೋಡು. ಇಲ್ಲಿ ಎರಡು ಎರಡು ಸನೇಕ ಬಂತ್ರಿ ಸರ್.
ಈಗ ಎರಡು ಎರಡು ವರ್ಷ ಆಯ್ತು ಸರ್. ಮುಂಚೆ ಎಲ್ಲಿ ಡ್ಯೂಟಿ ಮಾಡ್ತಾ ಇದ್ರಿ ಸರ್?
ಮುಂಚೆ ಕೋತ್ನಾಳ್ ಮಾಡ್ತಿದ್ದೆ ಮಾಣಿ ತಾಲೂಕು.
ಓಕೆ
ನಿಮ್ಮಂತೇಳಿ ತೋರ್ಸಿಂದ ನೆಮ್ಮದಿ ಐತೆ ಸರ್.
ಸರ್, ಈಗ ಏನು ಸಮಸ್ಯೆ ಇತ್ತು ಸರ್ ನೀವು? ನಾನು ಮೂರು ದಿನ ಹಿಂದೆ ಬಂದೆ.
ಏ ಇವು ಚರ್ಮ ರೋಗ ಏನ ಒಟ್ಟ ಇಲ್ಲಿ ಬಗಲಾಗ ಸರ, ನಮಗೆ ಭಾಳ ತ್ರಾಸಿತ್ತು.
ಓಕೆ
ನಿಮ್ಮ ಕವಿತಾ ಟೀಚರ್ ತೋರಿಸ್ರಿ ಸ ಡಾಕ್ಟ್ರಿಗೆ ಅಂತಂದಾಗ ನಾನು ನಿಮ್ಮಂತೇಳಿ ತೋರಿಸ್ರಿ, ನಾವು ನೆಮ್ಮದಿ ಐತೆ ನೋಡಿ ಸರ್.
ಓಕೆ.
ಈ ಸರ್ ಏನಿಲ್ಲ ರೀ, ಯಾವ ತ್ರಾಸ ಅನ್ನೋದೇ ಇಲ್ಲ ರೀ.
ಈಗ ಸ್ವಲ್ಪ ಎಲ್ಲ ಕಡಿಮೆ ಆಗಿದೆ ನಿಮಗೆ? ಆಗಿದೆ. ಓಕೆ. ಹಾಂ ಹಾಂ ಹ್ಞೂ
ನಿಮ್ಮ ನಮಸ್ಕಾರ ಬರ್ರಿ ಸರ್, ನೆಮ್ಮದಿ ಐತೆ ನೋಡ್ರಿ ಸರ್.
ಓಕೆ ಓಕೆ. ನಮ್ಮದು ಸ್ಕಿನ್ನಿಗೆ ನೋಡಿ ಸ್ನೇಹಿತರೆ, ಇದು ಸ್ಕಿನ್ ರಿಲೇಟೆಡ್ ಸ್ವಲ್ಪ ಅವರಿಗೆ ಇನ್ಫೆಕ್ಷನ್ ಇತ್ತು. ಸೊ ಅದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕ್ಲಿಯರ್ ಆಗಿದೆ. ಜೊತೆಗೆ ಆಯುರ್ವೇದಿಕ್ ಸಂಬಂಧಪಟ್ಟ ಕೆಲವೊಂದೆಲ್ಲ ಪದಾರ್ಥ ಸರ್, ನಮ್ಮದು ಮುಲಾಮ್ ಎಲ್ಲ ಬಳಸ್ತಾ ಇದ್ರಲ್ಲ,
ಹಾಂ, ಹಲ್ಲು ತಿಕ್ಕು ಎಲ್ಲ ಹಲ್ಲು ಮಲಮ ಹಲ್ಲು ಮೊದಲು ತಿಂಡಿ ಕೊಟ್ಟಂಗೆ ಹಾಕಿದ್ರಿ, ಈಗ ಏನಿಲ್ಲ ರೀ.
ಹೆಂಗಿದೆ ಸರ್ ಮುಲಾಮು? ಹಾಂ ಹಾಂ ಹ್ಞೂ
ಯಾವ ನಿಮ್ಮ ಮಲಮ್ ಹಚ್ಚಿಂದ ಯಾವುದೂ ಸಮಸ್ಯೆ ಇಲ್ಲ ನೋಡ್ರಿ ಹಲ್ಲಿಂದ.
ಓಕೆ ಓಕೆ okay
ಭಾಳ ಒಳ್ಳೆಯ ಮಲಮ್ ಅದ ರೀ, ನೀವು ಒಳ್ಳೆಯ ಔಷಧ ಅದ ನಿಮ್ಮ.
okay okay okay
ಇದನ್ನು ವಾಪರ್ಸಿ ಜನರು ವಾಪರ್ಸಿದ್ರು ಉತ್ತಮವಾಗಿ ಇರ್ಬೋದು ನೋಡ್ರಿ.
ಹಾಂ ಎಸ್ ಸ್ನೇಹಿತರೆ, ನಮ್ಮ ಒಂದು ಗುರುಗಳು ಹೇಳೋ ಪ್ರಕಾರ, ಸರ್ ಹೇಳೋ ಪ್ರಕಾರ, ಒಂದು ಆಯುರ್ವೇದ ಪ್ರಕಾರ ಆಯುರ್ವೇದ ಔಷಧಿ ಪದ್ಧತಿನ ಎಲ್ಲರೂ ಬಳಸ್ಕೊಳ್ಳಿ. ಸೊ ನಾವೇನು ಮಾಡ್ತಾ ಇದ್ವಿ, ದಿನದಿಂದ ದಿನಕ್ಕೆ ಬಂದಿರತಕ್ಕಂಥ ಸಮಸ್ಯೆಗಳಿಗೆ ನಾವು ಬೇರೆ ಒಂದು ಕ ಒಂದು ಔಷಧಿಗಳ ಮೊರೆ ಹೋಗ್ತಾ ಇದ್ವಿ. ಅದರಿಂದ ಏನಾಗ್ತಾ ಇದೆಯಪ್ಪ ಅಂದರೆ ಇನ್ನೂ ಸಮಸ್ಯೆ ಇನ್ನೂ ದ್ವಿಗುಣ ಆಗುತ್ತೆ, ಮತ್ತು ಪರಿಹಾರ ಶಾಶ್ವತ ಪರಿಹಾರ ಸಿಗಲ್ಲ. ನಾವು ಹೇಳೋ ಉದ್ದೇಶ, ಮೇನ್ ಉದ್ದೇಶ, ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ನೀವು ಬಿಗಿನಿಂಗಲ್ಲೇ ಯಾವುದೇ ಕಾಯಿಲೆಗಳಿರಲಿ ಅದು ಬಿಗಿನಿಂಗಲ್ಲೇ ನೀವು ಆಯುರ್ವೇದ ಔಷಧಿ ಪದ್ಧತಿಗೆ ಬಂದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್, ನಿಮ್ಮ ದುಡ್ಡು ಉಳಿತಾಯ ಆಗುತ್ತೆ, ಸಮಯನೂ ಉಳಿತಾಯ ಆಗುತ್ತೆ, ಮತ್ತು ನಿಮ್ಮ ದೇಹಕ್ಕೆ ಯಾವುದೇ ರೀತಿ ಅಡ್ಡ ಪರಿಣಾಮ ಅಡ್ಡ ಪರಿಣಾಮಗಳಾಗಲಿ, ಸೈಡ್ ಎಫೆಕ್ಟ್ಗಳಾಗಲಿ, ರಿಯಾಕ್ಷನ್ಗಳು ಆಗಲ್ಲ. ಹಾಗಾಗಿ ಇವರು ಸರ್ ಖುಷಿಯಾಗ್ಬಿಟ್ಟಿದ್ದಾರೆ. ಬಂದ ತಕ್ಷಣ ನಮಸ್ಕಾರ ಅಂತ ಹೇಳಿದೆ. ಅವರು ನಾನು ಹೇಳ್ತಿದ್ದಂಗೆ ಸರ್ ಸರ್ ಬ ಅವರು ಮುಖದಲ್ಲಿ ಒಂದು ಖುಷಿ ಕಾಣ್ತು. ಯಾಕೆ ಕಾಣ್ತಪ್ಪ ಅಂದರೆ, ಅವರು ಸುಮಾರು ದಿನಗಳಿಂದ ಎರಡು ಸಾವಿರದ ಹದ್ ಹದಿನೈದಲಿದ್ದ ಒಂದು ತುರಿಕೆ ಸಮಸ್ಯೆ ಅವರಿಗೆ ಕಾಡ್ತಾ ಇತ್ತು, ಜೀವನ ಹಿಂಡಿ ಇಪ್ಪೆ ಮಾಡಿತ್ತು.
ಇದರಿಂದ ಇತ್ತು ತುರಿಕೆ ತುರಿಕೆ
ಸೊ ಈಗ ಮೂರು ದಿನದಿಂದ ನಾನು ಕೊಟ್ಟಾಯ್ತು, ಮೂರು ದಿನ ಆಯ್ತು ಸರ್ ಕೊಟ್ಟ, ಮೂರು ದಿನದಿಂದಲೇ ಅವರಿಗೆ ಒಳ್ಳೆ ರಿಲ್ಯಾಕ್ಸ್ ಸಿಕ್ಕಿದೆ.
ಹಾಂ.
ಸೊ ಆಲ್ಮೋಸ್ಟ್ ಮಿನಿಮಮ್ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಆ ಸಮಸ್ಯೆ ಒಂದು ಕೆರೆತ ಕಡಿಮೆ ಆಗಿರ್ತಕ್ಕಂಥದ್ದು ಕಂಡು ಬರುತ್ತೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಈ ಥರ ಸುಮಾರು ಎಲ್ಲ ರೀತಿಯ ಒಂದು ಆಯುರ್ವೇದಿಕ್ ಸಮ ಆಯುರ್ವೇದಿಕ್ ಸಂಬಂಧಪಟ್ಟಂಗೆ ಎಲ್ಲ ರೀತಿಯ ಕಾಯಿಲೆಗಳಿಗೆ ನಮ್ಮ ಹತ್ರ ಪದಾರ್ಥ ಇರುತ್ತೆ. ಸೊ ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮ ಸಂಪರ್ಕ ಮಾಡ್ಬೋದು. ನಮ್ಮ ಒಂದು ಆಯುರ್ವೇದ ಔಷಧಿ ಕೇಂದ್ರ ಹೊಸಳ್ಳಿ ಕ್ಯಾಂಪಲ್ಲಿ ಇರುತ್ತೆ, ಶ್ರೀ ಶ್ರೀ ಧನ್ವಂತರಿ ಆಯುರ್ವೇದ ಔಷಧಿ ಮತ್ತು ಚಿಕಿತ್ಸಾ ಕೇಂದ್ರ ಅಂತೇಳಿ ಗಂಗಾವತಿ ಮುಖ್ಯ ರಸ್ತೆ, ಆ, ಹೊಸಳ್ಳಿ ಕ್ಯಾಂಪ್, ಹನುಮಾನಗರ ರೂಟಲ್ಲಿ ನಮ್ಮ ಒಂದು ಸಂಸ್ಥೆ ಇರುತ್ತೆ. ನಮ್ಮ ಮೊಬೈಲ್ ಸಂಖ್ಯೆ double nine four five three one six nine one five ಅಂತೇಳಿ. ಯಾವುದೇ ಆ, ದೀರ್ಘಕಾಲದ ಸಮಸ್ಯೆಗಳು, ಗುಣಪಡಿಸಲಾಗದ ಸಮಸ್ಯೆಗಳು ಏನಾದರೂ ಇದ್ದರೆ ಸೊ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ಮತ್ತೊಂದು ವಿಶೇಷ ರಿಸಲ್ಟ್ ಜೊತೆಗೆ, ಫಲಿತಾಂಶ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ಕೂಡ ನಮಸ್ಕಾರ.
ನಾವು Manjunath ಡಾಕ್ಟ್ರಿಗೆ ಕೋಟಿ ಕೋಟಿ ನಮಸ್ಕಾರ ಹೇಳಿದ್ರು ಕಡಿಮೆನ.
Thank you sir. ಯಾಕೆ ಸರ್?
ಈ ಔಷಧಿಯಿಂದ ಭಾಳ ನಮಗೆ ನೆಮ್ಮದಿ ಆಗೈತೆ ರೀ. ಎರಡು ಮೂರು ದಿನ ಆ, ನೆಮ್ಮದಿಯಿಂದ ನಿದ್ದೆ ಮಾಡೀವಿ. ಈ ಈ ಸ ಡಾಕ್ಟ್ರಿಗೆ ಎಷ್ಟು ನಮಸ್ಕಾರ ಮಾಡಿದ್ರು ಕಡಿಮೆನ.
ಕಡಿಮೆ. Okay, thank you sir, thank you, thank you. Okay, ಮತ್ತು ಈ ಥರ ಒಂದು ಫಲಿತಾಂಶ ಕಂಡು ಖುಷಿಯಲ್ಲಿದ್ದಾರೆ. ಹಾಗಾಗಿ ಮತ್ತೊಂದು ಜೊತೆ ಮತ್ತೆ ನಿಮ್ಮ ಭೇಟಿ ಆಗ್ತೀನಿ ಸ್ನೇಹಿತರೆ. ಎಲ್ರಿಗೂ ಅಲ್ಲಿಗೆ ನಮಸ್ಕಾರ.